ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ತುಂಬ ದಿನ ಆದಮೇಲೆ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ನಡುವೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾನೇ ಇಲ್ಲ ನನಗೆ. ಸೊ ಅದಕ್ಕೋಸ್ಕರ ತುಂಬ ದಿನ ಆದಮೇಲೆ ವಿಡಿಯೋನ ಹಾಕ್ತಾ ಇರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ಒಂದು fertilizer ಹೇಳಕ್ಕಂತ ಬಂದಿದ್ದೀನಿ. ಇದು ನಿಮ್ಮ ಎಲ್ಲ ಹೂವಿನ ಗಿಡಗಳಿಗೂ ನೀವು ಕೊಡ್ಬೋದು. ದಾಸವಾಳ, ಮಲ್ಲಿಗೆ, ಕನಕಾಂಬರ ಹಾಗೆ ಎಲ್ಲ ಹೂವಿನ ಗಿಡಗಳಿಗೂ ಕೊಡುವಂಥ ಒಂದು fertilizer ತೊಗೊಂಡು ಬಂದಿದ್ದೀನಿ. ಇದು ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಅದು ನಾನು ಯಾವ ಆ್ಯಪಲ್ಲಿ ತರಿಸ್ಕೊಂಡಿದ್ದೀನಿ, ಅದರದ್ದು ಏನು ಪ್ರೈಸ್ ಅಂತ ಕೂಡ ಈ ವಿಡಿಯೋದಲ್ಲೇ ಹೇಳ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಸುಮಾರು ಜನ ಕಾಮೆಂಟ್ ಮಾಡಿ ಕೇಳಿರ್ತೀರ ಅಲ್ವಾ, ನಮ್ಮ ಗಿಡಗಳು ಬೆಳವಣಿಗೆ ಆಗ್ತಾ ಇಲ್ಲ, ಮೊಗ್ಗುಗಳು ಬರ್ತಾ ಇಲ್ಲ, ಹೂಗಳು ಬರ್ತಾ ಇಲ್ಲ, ಇದಕ್ಕೆ ಕಾರಣ ತಿಳಿಸಿ, ಹಾಗೇನೇ ಇದಕ್ಕೆ ಯಾವುದಾದ್ರೂ fertilizer ಹೇಳಿ ಅಂತ ಕೇಳ್ತೀರಲ್ವಾ. ಇವತ್ತು ನಾನು ಆ ಒಂದು fertilizer ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನಾಗುತ್ತೆ ಅಂತಂದರೆ, ನಾವು ಪಾಟಲ್ಲಿ ಗಿಡನ ಹಾಕಿದಾದ್ಮೇಲೆ ಮೇಲೆ ನೀರು ಕೊಡ್ತಾ ಹೋಗ್ತೀವಿ, ಒಳಗಡೆ ಮಣ್ಣು ಪಾಟಲ್ಲಿ ಗಟ್ಟಿ ಆಗ್ತಾ ಹೋಗುತ್ತೆ, ಬೇರುಗಳು ಏನಾಗುತ್ತೆ ಸಫೋಕೇಟ್ ಆಗ್ತಾ ಹೋಗುತ್ತೆ. ಅಂತಂದರೆ ಗಟ್ಟಿ ಆಗ್ತಾ ಹೋದಂಗೆ ಬೇರುಗಳಿಗೆ ಉಸಿರಾಡೋಕ್ಕೆ ಜಾಗ ಇಲ್ಲದೇ ಇರೋ ರೀತಿ ಆದಾಗ ಬೇರುಗಳು ಮಣ್ಣಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ನ ಅಬ್ಸರ್ವ್ ಮಾಡಿಕೊಂಡು ಗಿಡಗಳಿಗೆ ಸಪ್ಲೈ ಮಾಡೋದನ್ನು ಕಡಿಮೆ ಮಾಡಿಬಿಡುತ್ತೆ. ಅವಾಗ ಏನಾಗುತ್ತೆ, ಮೊಗ್ಗುಗಳು ಬರೋದಿಲ್ಲ, ಹೂಗಳು ಬರೋದಿಲ್ಲ. ಸೊ ನೀವು ಈ ಒಂದು fertilizer ಹಾಕೋದ್ರಿಂದ ಇದು ಮಣ್ಣನ್ನು ಗಟ್ಟಿ ಮಾಡೋದನ್ನು ಕಡಿಮೆ ಮಾಡುತ್ತೆ. ಅಂತಂದರೆ ನಿಮ್ಮ ಪಾಟಲ್ಲಿ ಗಟ್ಟಿ ಆಗುತ್ತೆ ನೋಡಿ ಮಣ್ಣು, ಅದು ಕಡಿಮೆ ಮಾಡುತ್ತೆ. ಹಾಗೆ ಮಣ್ಣಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ನ ಬೇರುಗಳು ಚೆನ್ನಾಗಿ ಹೀರ್ಕೊಳ್ಳೋ ರೀತಿ ಇದು ಮಾಡುತ್ತೆ. ಅಂತಂದರೆ ಇವತ್ತಿನ fertilizer ನಾನೇನು ಹೇಳ್ತಾ ಇದ್ದೀನಿ, ಅದು ಮಣ್ಣಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ನ ಚೆನ್ನಾಗಿ ಹೀರ್ಕೊಂಡು ಗಿಡಗಳಿಗೆ ಸಪ್ಲೈ ಮಾಡೋದರಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ ಇವತ್ತಿನ ಆ fertilizer ನೋಡ್ಕೊಬರೋಣ. ಇಲ್ಲಿ ಒಂದು ಬಾಕ್ಸ್ ನೋಡ್ತಾ ಇದ್ದೀರಾ ನೀವು, ಇದು ಕಾಂಬೋ ಪ್ಯಾಕ್ನ ನಾನು ಮೀಶೋಯಿಂದ ತರಿಸ್ಕೊಂಡಿರುವಂಥದ್ದು. ಇದು ಸೀವೀಡ್ ನನ್ನ ಕೈಯಲ್ಲಿರುವಂಥದ್ದು. ಇದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಇದು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ರೆಫರ್ ಮಾಡ್ಕೊಳ್ಳಿ ಸೀವೀಡ್ನ ಯಾವ್ದಕ್ಕಾಗಿ ಕೊಡ್ಬೋದು ಅಂತ. ಅದೇ ರೀತಿಯಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳೋಕೆ ಹೊರಟಿರುವಂಥದ್ದು humicacid fertilizer. ಇದನ್ನು ನೀವು ಕೇಳಿರ್ತೀರ, ಗಾರ್ಡನರ್ಸಲ್ಲಿ ಸುಮಾರು ಜನ ಕೇಳಿರ್ತೀರ ಇದನ್ನು. humicacid ಎಲ್ಲರೂ ಯೂಸ್ ಮಾಡ್ತಾರೆ, ಆದರೆ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಕರೆಕ್ಟಾಗಿ ಯೂಸ್ ಮಾಡದೆ ಹೋದರೆ ಇದರಿಂದ ಕೂಡ ಸೈಡ್ ಎಫೆಕ್ಟ್ ಕೂಡ ಇದೆ. ಇದರಲ್ಲೇ ಕೊಟ್ಟಿರ್ತಾರೆ ಎಷ್ಟು ನೀವು ಡೋಸೇಜ್ನ ಯೂಸ್ ಮಾಡಬೇಕು ಅಂತ. 2 ml ಅಥವಾ 5 ml per ಲೀಟ್ರಿಗೆ ಯೂಸ್ ಮಾಡಬೇಕು, ಅದಕ್ಕಿಂತ ಹೆಚ್ಚು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಸೊ ಅದಕ್ಕೋಸ್ಕರ ಕರೆಕ್ಟಾಗಿ ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಇದಾದ ಮೇಲೆ ಇದರಿಂದ ಬೆನಿಫಿಟ್ಸ್ ಏನಿದೆ ಅಂತ ಇಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆದರೂ ಕೆಲವೊಂದು ಬೆನಿಫಿಟ್ಸ್ನ ನಾನು ಹೇಳ್ತೀನಿ. ಫಸ್ಟು ನಾನು ಹೇಳಿರೋ ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಮಣ್ಣು ಗಟ್ಟಿಯಾಗೋದು ಕಡಿಮೆ ಆಗುತ್ತೆ, ಚೆನ್ನಾಗಿ ಇದರಲ್ಲಿ ಗಾಳಿ ಆಡೋ ರೀತಿಯಾಗಿ ಬೇರು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಬೇರು ಬೆಳವಣಿಗೆ ಆದಮೇಲೆ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಈ ಮಣ್ಣಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ನ ಬೇರು ಚೆನ್ನಾಗಿ ಅಬ್ಸರ್ವ್ ಮಾಡೋ ಹಾಗೆ ಸ್ಟಿಮ್ಯುಲೇಟ್ ಮಾಡುತ್ತೆ ಇದು humicacid. So ಅದಕ್ಕೋಸ್ಕರ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ನೀವು ಆರ್ಗ್ಯಾನಿಕ್ ಆಗಿ ಹಣ್ಣುಗಳನ್ನ ಅಥವಾ ತರಕಾರಿಗಳನ್ನ ಬೆಳೆಸ್ತಾ ಇದ್ದರೆ ಅದಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇದು ಆರ್ಗ್ಯಾನಿಕ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೀನಿ. ಒಂದೊಂದಕ್ಕೆ 299 ಅಂತ ಇದೆ, ಬಟ್ ಅಷ್ಟು ಪ್ರೈಸ್ ಇಲ್ಲ ಇದು. ಎರಡಕ್ಕೂ ಸೇರಿ ನನಗೆ 160 ರುಪೀಸ್ ಆಗಿದೆ, ಅಂತಂದರೆ ಒಂದಕ್ಕೆ 80 ರುಪೀಸ್ ಆಗಿದೆ. ಇದನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ನೀವು 2 to 5 ml ಅಂತ ಹೇಳಿದ್ದಾರೆ ಅಲ್ವಾ, ನೀವು ಒಂದು 4 ml ಅಂತ ಒಂದು ಕ್ಯಾಲ್ಕುಲೇಷನಲ್ಲಿ ಇಟ್ಕೋಬೇಕು. ಅಂತಂದರೆ 1 ಲೀಟರ್ಗೆ 4 ml ರೀತಿಯಾಗಿ ಇಟ್ಕೋಬೇಕು. ನಿಮ್ಮ ಹತ್ರ ಎಷ್ಟು ಹೂವಿನ ಗಿಡಗಳಿದೆಯೋ ಅಷ್ಟು ನೀರನ್ನು ನೀವು ತಗೊಳ್ಳಿ. ಅಂತಂದರೆ ಒಂದು ಪಾಟ್ಗೆ ನೀವು ಅರ್ಧ ಲೀಟ್ರ್ ಹಾಕ್ತೀರಾ ಅಂತಂದರೆ ಆ ಕೌಂಟ್ ಮೇಲೆ ನೀವು ಕರೆಕ್ಟಾಗಿ ನೀರನ್ನು ತಗೊಂಡು ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಎಲ್ಲ ಹೂವಿನ ಗಿಡಗಳಿಗೂ, ಎಲ್ಲ ತರಕಾರಿ ಗಿಡಗಳಿಗೂ, ಹಣ್ಣಿನ ಗಿಡಗಳಿಗೂ ಇದನ್ನು ಕೊಟ್ಟು ನೋಡಿ. 15 ದಿನ ಆದಮೇಲೆ ನೀವು ನನಗೆ ಕಾಮೆಂಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ಇದು ವರ್ಕ್ ಆಗ್ತಾ ಇದೆ ಅಂತ. ಇದನ್ನು ಎಷ್ಟು ದಿನಕ್ಕೆ ಒಂದು ಸಲ ಕೊಡಬೇಕು ಅಂತಂದರೆ ಒಂದು ತಿಂಗಳಿಗೆ ಒಂದು ಸಲ ನೀವು ಎಲ್ಲ ಸೀಸನ್ನಲ್ಲೂ ಇದನ್ನು ಕೊಡಬೇಕು. ಅಂತಂದರೆ ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಇದಕ್ಕೆ ಯಾವುದೇ ಇದು ಇಲ್ಲ, ನೀವು ಎಲ್ಲ ಸೀಸನ್ನಲ್ಲೂ ಇದನ್ನು ಕೊಡ್ಬೋದು. ಆದರೆ ತಿಂಗಳಿಗೆ ಒಂದು ಸಲ ಮಾತ್ರ ಇದನ್ನು ಕೊಡಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ನನ್ನ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅಷ್ಟೇ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ಅಷ್ಟೇ ನಾನು humicacidನ ತೊಗೊಂಡಿದ್ದೀನಿ. ಇದನ್ನು ನಾನು ಇಲ್ಲಿ ನೀರಿಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಗೆ ಇದು ನಿಮ್ಮ ಸಾಯಿಲ್ನ ಸ್ಟ್ರಕ್ಚರ್ ಕೂಡ ಅಷ್ಟೇ ಇಂಪ್ರೂವ್ ಮಾಡುತ್ತೆ, ಹಾಗೆ ಸಾಯಿಲ್ನ pH level ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ತಿಂಗಳಿಗೆ ಒಂದು ಸಲ ಕೊಟ್ಟು ನೋಡಿ. ನಾನು ರಿಸಲ್ಟ್ ಬಂದ ಮೇಲೆ ಹೇಳೋದನ್ನು ಮರಿಬೇಡಿ ಅಂತ ಹೇಳಿರ್ತೀನಿ. ಕಾಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನೊಂದು ವಿಷಯನ ನಾನು ಹೇಳಬೇಕು. ಸುಮಾರು ಜನ ನನಗೆ ಹೇಳ್ತಾ ಇದ್ರು, ಕಾಮೆಂಟ್ ಮಾಡ್ತಾ ಇದ್ರು, ತುಂಬ ಮಾತಾಡ್ತೀರಾ ಅಂತ. ಮಾತಾಡಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದು ವಿಷಯದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಒಂದು fertilizer ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಕಂಪ್ಲೀಟಾಗಿ ಹೇಳಬೇಕಾಗುತ್ತೆ, ಅರ್ಧ ನಾನು ಹೇಳೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಆದಷ್ಟು ಕಡಿಮೆ ಮಾತು ಮಾತಾಡ್ತೀನಿ. ಅನ್ನೆಸೆಸರಿಯಾಗಿ ಯಾವ ವಿಷಯನೂ ಯಾವ ಟಾಪಿಕನ್ನು ನಾನು ಮಾತಾಡೋಕ್ಕೆ ಹೋಗಲ್ಲ. ಆದರೂ ನಿಮ್ಗೆ ಆ ರೀತಿಯಾಗಿ ಅನ್ನಿಸ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ನಾನು ಕಡಿಮೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ love you and bye bye.